17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
ಮಾಲೂರಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಸೇರಿದಂತೆ ಕಾಂಗ್ರೆಸ್ ಶಾಸಕರು, ಮುಖಂಡರಿಂದ ಭರ್ಜರಿ ಚುನಾವಣಾ ಪ್ರಚಾರ.
ಮೋದಿಯವರು ಸುಳ್ಳುಗಾರ. ನಾನು ಬೇಕಾದ್ರೆ ಸವಾಲ್ ಹಾಕ್ತೀನಿ ಯಾವುದೇ ಒಬ್ಬ ಬಿಜೆಪಿ ಮುಖಂಡನಿಗೆ, ಪ್ರೂವ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ರಾಹುಲ್ ಗಾಂಧಿ ಅವರು ಮೋದಿ ತರ ಸುಳ್ಳುಗಾರ ಅಲ್ಲ.
ದ್ರೋಹ ಮಾಡಬೇಡಿ, ತಾಯಿಗೆ ದ್ರೋಹ ಮಾಡಿದಂಗೆ ತಾವೆಲ್ಲರೂ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಪಕ್ಷ ಬಿಟ್ಟು ರಾಜೀನಾಮೆ ಕೊಟ್ಟು ಹೋಗಿ ಕೆಲಸ ಮಾಡ್ಕೊಳ್ಳಿ. ಎಲ್ಲ ಮುಖಂಡರು, ಹಿರಿಯ ಮುಖಂಡರು, ನಾಚಿಕೆ ಇಲ್ಲ.
7 ಬಾರಿ ಸಂಸದರಾಗಿದ್ದೇವೆ ಅಂತೇಳಿ ಎಂದೂ ಕೂಡ ಅವರು ನೆಲದ ಮೇಲೆ ಇದ್ದಾರೆ ಹೊರತು ನೆಲದ ಮೇಲೆ ಬರಲಿಲ್ಲ. ಒಂದೇ ಸಲ, ಎರಡೇ ಸಲ ಶಾಸಕರಾಗ್ಲಿ ಸಂಸದರಾಗ್ಲಿ ಎರಡೆರಡು ಕೊಂಬುಗಳು ತಲೆಯಲ್ಲಿ ಇರ್ತವೆ. ಆದ್ರೆ ಅವ್ರಿಗೆ ಕೊಂಬುಗಳು ಇಲ್ಲ, ನೆಲದ ಮೇಲೆ ನಡೆಯುವಂತವರು. ಮಚ್ಚು ಮುನ್ಸ್ವಾಮಿ ಅಂತಾರೆ, ನಂಗೆ ಗೊತ್ತಿಲ್ಲ ಅದು ಮಚ್ಚು ಮುನ್ಸ್ವಾಮಿ ಅಂದ್ರೆ ಏನಂತ.
ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮುಖಂಡರು ಬಿರುಬಿಸಿಲಿನಲ್ಲಿ ರೋಡ್ ಶೋ ನಡೆಸಿ ಇದೇ ವೇಳೆ ಬಿಜೆಪಿಯ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಹಾಗೂ ಶಾಸಕರು, ಮುಖಂಡರು.
ಚಂದ್ರೇಗೌಡರಿಗೆ, ಜೆಡಿಎಸ್ ಅಧ್ಯಕ್ಷರಾದ ಚಂದ್ರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ನಂಜೇಗೌಡರಿಗೆ ಜೈ ಬೋಲೋ, ನಂಜೇಗೌಡರಿಗೆ ಜೈ ಬೋಲೋ, ನಂಜೇಗೌಡರಿಗೆ ಜೈ ಬೋಲೋ, ಕೆ ಮುನಿಯಪ್ಪಾಜಿ ಕೋ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಚುನಾವಣಾ ಪ್ರಚಾರ ಶುರುವಾಗಿ 15 ದಿನವಾದರೂ ಮಾಲೂರು ತಾಲೂಕಿನಲ್ಲಿ ಸ್ಥಳೀಯ ಕಾಂಗ್ರೆಸ್, ಜೆಡಿಎಸ್ ನಾಯಕರ ಭಿನ್ನಮತದಿಂದ ಚುನಾವಣಾ ಪ್ರಚಾರವಿಲ್ಲದೆ ಸೊರಗಿದ್ದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಆಗಮಿಸಿ ಭರ್ಜರಿ ಪ್ರಚಾರ ಮಾಡಿ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ತುಂಬಿದರು. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಪರ ಕೈತೆನೆ ಮುಖಂಡರು ಭರ್ಜರಿ ಪ್ರಚಾರ ನಡೆಸಿದರು. ಮಾಲೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದರು. ರೋಡ್ ಶೋನಲ್ಲಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ, ಶಾಸಕ ಕೆವೈ ನಂಜೇಗೌಡ ಸೇರಿದಂತೆ ಜೆಡಿಎಸ್ ಮುಖಂಡರು ಭಾಗಿಯಾಗಿದ್ದರು. ಕೆಎಚ್ ಮುನಿಯಪ್ಪ ಮೈತ್ರಿ ಅಭ್ಯರ್ಥಿಯಾಗುವುದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದ ಮಾಲೂರು ಕ್ಷೇತ್ರದ ಮಾಜಿ ಜೆಡಿಎಸ್ ಶಾಸಕ ಮಂಜುನಾಥ್ ಗೌಡ ಗೈರು ಹಾಜರಾಗಿದ್ರು. ಜೆಡಿಎಸ್ನ ಬೆರಳೆಣಿಕೆಯಷ್ಟು ಮುಖಂಡರು ಹಾಗೂ ಕಾರ್ಯಕರ್ತರು ಮಾತ್ರ ಪ್ರಚಾರದಲ್ಲಿದ್ದರು.
ನೋಡಿ, ಮೋದಿಯವರು ಸುಳ್ಳುಗಾರ.
ಅವರು ನಾನು ಬೇಕಾದ್ರೆ ಸವಾಲ್ ಹಾಕ್ತೀನಿ ಯಾವುದೇ ಒಬ್ಬ ಬಿಜೆಪಿ ಮುಖಂಡನಿಗೆ, ಮೋದಿ ಸುಳ್ಳುಗಾರ ಅಂತ ಹೇಳ್ತಕ್ಕಂಥ ಪ್ರೂವ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಯಾವುದೇ ಒಂದು ವೇದಿಕೆ ಸೃಷ್ಟಿ ಮಾಡಲಿ, ನಾನು ಡಿಬೇಟ್ ಮಾಡ್ತೀನಿ, ಬಿಜೆಪಿ ಡಿಬೇಟ್ ಮಾಡಲಿ, ಮೋದಿ ಸುಳ್ಳುಗಾರ ಅಲ್ವಾ ಅಂತ ಚರ್ಚೆ ಆಗ್ಬಿಡ್ಲಿ. ಎಲ್ಲ ಅವ್ರ ಭರವಸೆಗಳು 5 ವರ್ಷದಿಂದ ಕೊಟ್ಟಿರ್ತಕ್ಕಂಥದ್ದು ಯಾವುದು ಕೂಡ ಮಾಡಿಲ್ಲ. ರಾಹುಲ್ ಗಾಂಧಿ ಅವರು ಯಾವ ಭರವಸೆ ಕೊಟ್ಟಿದ್ದಾರೆ ಅದು ಮಾಡಿ ತೋರಿಸ್ತಾರೆ. ಅವರು ಸಾಲ ಮನ್ನಾ ಬಗ್ಗೆ ಮಾತಾಡಿದ್ರು, ಮಾಡಿ ತೋರಿಸಿದ್ರು. UPA ಸರ್ಕಾರ ಇದ್ದಾಗ ಸಾಲ ಮನ್ನಾ ಮಾಡಿದ್ರು, ಮತ್ತು ಉದ್ಯೋಗ ಖಾತ್ರಿ ಯೋಜನೆ ಮಾಡಿದ್ರು, ಆಹಾರ ಭದ್ರತೆ ಕಾಯ್ದೆ ಮಾಡಿದ್ರು, ಮತ್ತು ಅರಣ್ಯ ಹಕ್ಕು ಕಾಯ್ದೆಯನ್ನು ಮಾಡಿದ್ರು, ಮಾಹಿತಿ ಹಕ್ಕು ಕಾಯ್ದೆಯನ್ನು ಮಾಡಿದ್ರು. ಮತ್ತು ಈ ಅವರು ಹೇಳಿದ್ರು, ಕರ್ನಾಟಕಕ್ಕೆ ಬಂದಾಗ ನಾನು ಸಂವಿಧಾನ ತಿದ್ದುಪಡಿ ಮಾಡಿ ಉತ್ತರ ಕರ್ನಾಟಕಕ್ಕೆ ಆರ್ಟಿಕಲ್ 371J ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. UPA ಸರ್ಕಾರದಲ್ಲಿ ಮತ್ತೆ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಸಂವಿಧಾನ ತಿದ್ದುಪಡಿ ಮಾಡಿ ಆರ್ಟಿಕಲ್ 371J ಮಾಡಿ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಅನ್ಯಾಯ ಕೊಡಿಸಿದ್ರು, ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಅದಕ್ಕೋಸ್ಕರ ರಾಹುಲ್ ಗಾಂಧಿಯವರು ಮೋದಿ ತರ ಸುಳ್ಳುಗಾರ ಅಲ್ಲ, ಕೇವಲ ಪ್ರಚಾರಕ್ಕೋಸ್ಕರ ಇರ್ತಕ್ಕಂಥ ವ್ಯಕ್ತಿ ಅಲ್ಲ. ಅವರೆಲ್ಲ ಹೋರಾಟ ಇರ್ತಕ್ಕಂಥದ್ದು ಇವತ್ತು ರೈತರ ಪರ, ಸಾಮಾನ್ಯ ಜನರ ಪರ, ಮತ್ತು ಯಾರು ಅವಶ್ಯಕತೆ ಇದೆ ಸರ್ಕಾರದ ನೆರವು ಅಂಥವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು ಮೋದಿ, ನಮ್ಮ ರಾಹುಲ್ ಗಾಂಧಿ ಅವರು. ಮೋದಿ ಅವರು ಬರೀ ಸುಳ್ಳು ಹೇಳ್ತಕ್ಕಂಥವ್ರು, ಅವರಿಂದ ಇನ್ನೇನು ಅಪೇಕ್ಷೆ ಪಡೋಕ್ಕಾಗ್ತದೆ? ನಾವೇ ಕಾಂಗ್ರೆಸ್ ಹೇಳ್ತೇನೆ, ನಾನು ಸ್ಪಷ್ಟವಾಗಿ ಹೇಳ್ತೀನಿ ಬಿಜೆಪಿ ಅವರಿಗೆ, ನಿಮ್ಮ ಕೈಲಿ ಮಾಡೋಕೆ ಆಗದೆ ಇರೋದನ್ನ ನಾವು ಮಾಡಿ ತೋರಿಸ್ತೀವಿ. ನಿಮಗೆ ಮಾಡೋದಕ್ಕೆ ಇಚ್ಛಾಶಕ್ತಿ ಇಲ್ಲ. ನೀವು ಶ್ರೀಮಂತರ 3 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡಿದೆ. 3,14,000 ಕೋಟಿ ದೊಡ್ಡ ದೊಡ್ಡ ಶ್ರೀಮಂತರ ಉದ್ದಿಮೆಗಾರರ ಸಾಲವನ್ನ ಮಾಫ್ ಮಾಡ್ತಕ್ಕಂಥದ್ದಕ್ಕೆ ನಿಮ್ಗೆ ಹೃದಯ ಇದೆ. ಆದ್ರೆ ರೈತರಿಗೆ ಸಾಲ ಮನ್ನಾ ಮಾಡಿ ಅಂತ ಕೇಳಿದಾಗ ಅದು 1 ರೂಪಾಯಿ ಕೂಡ ಸಾಲ ಮನ್ನಾ ಮಾಡಕ್ಕೆ ಆಗ್ತಕ್ಕಂಥದ್ದು ನಿಮ್ ಕೈಲಿ ಆಗದೆ ಹೋದ್ರೆ ನೀವು ಮತ್ತೆ ನಿಮ್ಮ ಉದ್ದೇಶ ಎಲ್ಲಿದೆ, ನಿಮ್ಮ ದೃಷ್ಟಿಕೋನ ಏನು ಅದು ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗೋಗ್ತದೆ. ಸೊ ನೋಡಿ, IT ಇಲಾಖೆಯನ್ನ ಅವರ ಬಿಜೆಪಿಯ ಒಂದು ಡಿಪಾರ್ಟ್ಮೆಂಟ್ ಆಗ್ಬಿಟ್ಟಿದೆ. ಇಲ್ಲಿ IT ಅಧಿಕಾರಿ ಯಾರೊಬ್ರು ಇದ್ದಾರೆ ಮುಖ್ಯಸ್ಥ, ಅವರು ಬಿಜೆಪಿಯ ಕಾರ್ಯಕರ್ತರ ತರ ಕೆಲಸ ಮಾಡ್ತವ್ರೆ. ಇದಕ್ಕೋಸ್ಕರನೇ ನಾವೆಲ್ಲ ಅವತ್ತು ಬೀದಿಗೆ ಬಂದು ಹೋರಾಟ ಮಾಡಿರುವಂಥದ್ದು. ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಾವೆಲ್ಲ ಕೂಡ ಬೀದಿಗೆ ಬಂದು ಹೋರಾಟ ಮಾಡೋದು. ಯಾಕಂತ ಹೇಳಿದ್ರೆ ಈ ಪ್ರಮಾಣದ ದುರುಪಯೋಗ IT ಇಲಾಖೆ ಇರ್ಬೋದು, ED ಇಲಾಖೆ ಇರ್ಬೋದು, CBI ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಯಾವುದೇ ಒಂದು ಸಂಸ್ಥೆ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಇರ್ಬೋದು, ಎಲ್ಲವೂ ಕೂಡ ಇವತ್ತು ರಾಜಕೀಯಕ್ಕೋಸ್ಕರ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ. ಯಾಕೆ ಒಬ್ಬ ಬಿಜೆಪಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದು IT ಡಿಪಾರ್ಟ್ಮೆಂಟ್ಗೆ, ನೋಡಿ ನಿಮ್ಮ ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ, 200-300 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ಕೊಂಡು ಶಾಸಕರು ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು, ಏನೋ ಕ್ರಮ ತಗೊಳ್ಳಿ ಅಂತ ಹೇಳಿದಾಗ IT department ಏನೋ ಮಾಡಲಿಲ್ಲ, ಒಬ್ಬ ಬಿಜೆಪಿ ಮುಖಂಡರ ಮೇಲೆ ರೇಡ್ ಮಾಡಲಿಲ್ಲ. ಸೊ ಇಡೀ ರಾಜ್ಯದ ಜನತೆ ಗೊತ್ತು ಬಿಜೆಪಿ ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ನಾನು ಇನ್ನೂ ಹೆಚ್ಚು ಸ್ಪಷ್ಟೀಕರಣ ನೀಡ್ತಕ್ಕ ಅವಶ್ಯಕತೆ ಇಲ್ಲ.
Sir, ಮೈತ್ರಿ ಸರ್ಕಾರದಲ್ಲಿ ಇನ್ನೂ ಅಸಮಾಧಾನ ಇದೆ.
Thank you.
ಅಲ್ಲ, ಎಲ್ಲ ಎರಡು ಕಡೆನೂ.
ಯಾವ ಅಸಮಾಧಾನ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ರೆ ಅದನ್ನು ಕೂಡ ಸರಿಪಡಿಸ್ಕೊಳ್ತಾ ಇದೀವಿ. ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ವಿ. ಇಡೀ ಹಳೆ ನಮ್ಮ ಈ ಪ್ರಥಮ ಹಂತದಲ್ಲಿ ಹಳೆ ಮೈಸೂರಿನ ಎಲ್ಲಾ ಚುನಾವಣೆಗಳಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಹಾಸನ್, ಮೈಸೂರು, ಚಾಮರಾಜನಗರ್, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಜೆಡಿಎಸ್ ಗೆಲ್ತದೆ. ಬಿಜೆಪಿ ಒಂದು ಕೂಡ ಇಲ್ಲಿ ಗೆಲ್ಲಕ್ಕಾಗೋದಿಲ್ಲ.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ KH ಮುನಿಯಪ್ಪಾಜಿಯವರು ಮಾಲೂರಿಗೆ ಬರ್ತಾ ಇದ್ದಾರೆ. ಇವತ್ತು ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಎರಡು ಪಕ್ಷ ಸೇರಿ ಲೋಕಸಭಾ ಚುನಾವಣೆಯನ್ನ ರಾಜ್ಯದಲ್ಲಿ ಬಿಜೆಪಿ ವಿರುದ್ಧವಾಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಸುಮಾರು ರಾಜ್ಯದಲ್ಲಿ 28ರಲ್ಲಿ 20 ಸೀಟು ಕಾಂಗ್ರೆಸ್ ಪಕ್ಷ ಮತ್ತೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ. ಅದೇ ರೀತಿ ಕೋಲಾರ ಲೋಕಸಭಾ ಕ್ಷೇತ್ರ ಕೂಡ ಅಷ್ಟೇ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಎರಡು ಪಕ್ಷಗಳು ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಅಭ್ಯರ್ಥಿಯಾದ KH ಮುನಿಯಪ್ಪಾಜಿಯವರು 8ನೇ ಬಾರಿಗೆ ಲೋಕಸಭೆಗೆ ಈ ಕೋಲಾರ ಲೋಕಸಭೆಯಿಂದ ಹೋಗ್ತಾರೆ. ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ಎರಡು ಪಕ್ಷಗಳು ಸಹಕಾರದಿಂದ ಅತಿ ಹೆಚ್ಚಿನ ಲೀಡನ್ನು ಕೊಡ್ತೇವೆ. ಏನಿಲ್ಲ, ಜೆಡಿಎಸ್ ಅಲ್ಲಿ ಏನು ಭಿನ್ನಮತ ಇಲ್ಲ. ಇಲ್ಲೇ ಇದ್ದಾರೆ ನಮ್ಮ ಪಕ್ಷದ ಅಧ್ಯಕ್ಷರು, ಜೆಡಿಎಸ್ ಪಕ್ಷ ಅಧ್ಯಕ್ಷರು. ಭಿನ್ನಮತ ಅನ್ನೋದು ಬರೋದಿಲ್ಲ ಯಾವತ್ತೂ ಅಷ್ಟೇ. ಪಕ್ಷ ಅನ್ನೋದು ದೊಡ್ಡದಿರ್ತದೆ, ಪಕ್ಷಕ್ಕಿಂತ ದೊಡ್ಡವರು ನಾವು ಯಾರು ಅಲ್ಲ. ಪಕ್ಷ ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡು ಅದ್ರ ಪ್ರಕಾರ ನಾವೆಲ್ಲ ಒಟ್ಟಿಗೆ ಹೋಗುವಂತ ಕೆಲಸವನ್ನ ಮಾಡ್ಬೇಕೇ ವಿನ ಪಕ್ಷಕ್ಕೆ ವಿರುದ್ಧವಾಗಿ ಹೋದಾಗ ಅದು ಅಷ್ಟೊಂದು ಒಳ್ಳೆ ರಾಜಕೀಯವಾಗಿ ಮುಂದೆ ಭವಿಷ್ಯದಲ್ಲಿ ಒಳ್ಳೇದಲ್ಲ. ನಮ್ಮಲ್ಲಿ ಅದೇನಿಲ್ಲ, ಪಾರ್ಟಿ ಅಧ್ಯಕ್ಷರಿದ್ದಾರೆ, ನಮ್ಮ ಪಾರ್ಟಿ ಅಧ್ಯಕ್ಷರಿದ್ದಾರೆ, ನಮ್ಮ ಎರಡು ಪಕ್ಷದ ಕಾರ್ಯಕರ್ತರಿದ್ದಾರೆ. ನಾನು ಕೂಡ ಶಾಸಕನಾಗಿ ಪಕ್ಷ ಏನ್ ತೀರ್ಮಾನ ತಗೊಂಡ ಅದ್ರ ಪ್ರಕಾರ ಎಲ್ಲ ಒಟ್ಟಿಗೆ ಎಲೆಕ್ಷನ್ ಮಾಡ್ತಾ ಇದ್ವಿ. ಇಲ್ಲ, ಅದೆಲ್ಲ ಸುಳ್ಳು. ಯಾಕೆ ಹೆಸರು ನಾಚಮರ್ ಇಲ್ವಾ? ಸ್ಪೀಕರ್ ಇದ್ದಾರೆ ರಮೇಶ್ ಕುಮಾರ್ ಅಣ್ಣವರು, ಅವರು ಪಾಪ ಸ್ಪೀಕರ್ ಆಗಿ ಬರಕ್ಕಾಗೋದಿಲ್ಲ. ಎಲ್ಲಾದ್ರೂ ಅವರು ಪಕ್ಷ ತೀರ್ಮಾನ ತಗೊಂಡ ಮೇಲೆ ಅಭ್ಯರ್ಥಿ ಅಂತೇಳಿ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟರೆ ಪಬ್ಲಿಕ್ ನಿಮ್ಮ ಮುಂದೆ ಇದೆಯಾ? ಇಲ್ಲ. ಈ ಮುನಿಯಪ್ಪನವರು ಸೀನಿಯರ್ ಇದ್ದಾರೆ, ಅವರೆಲ್ಲ ಸೀನಿಯರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಾರೆ.
ನಂತರ ಮಾತನಾಡಿದ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ನಾಯಕರು ಮೋದಿ ವಿರುದ್ಧ ವಾಗ್ದಾಳಿ ಮಾಡಿದರು. ಜೆಡಿಎಸ್ನ ಜಿಲ್ಲಾಧ್ಯಕ್ಷ ವೆಂಕಟ ಶಿವಾರೆಡ್ಡಿ ಮಾತನಾಡಿ, ಪಕ್ಷಗಳಿಗೆ ದ್ರೋಹ ಮಾಡಿದ್ರೆ ಹೆತ್ತ ತಾಯಿಗೆ ದ್ರೋಹ ಮಾಡಿದಂತೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಪಕ್ಷ ವಿರೋಧಿಗಳು ಪಕ್ಷಕ್ಕೆ ಗೌರವ ಕೊಡುವುದಾದ್ರೆ ಪಕ್ಷದಲ್ಲಿ ಇರಲಿ, ಇಲ್ಲವಾದ್ರೆ ಪಕ್ಷ ಬಿಟ್ಟು ಹೋಗಲಿ ಎಂದು ಪ್ರಚಾರಕ್ಕೆ ಗೈರು ಹಾಜರಾಗಿದ್ದ ಮಾಜಿ ಶಾಸಕ ಮಂಜುನಾಥ್ ಗೌಡ ಹಾಗೂ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಚಿಕ್ಕಬಳ್ಳಾಪುರ ಶಾಸಕ ಸುಧಾಕರ್ ಮಾತನಾಡುತ್ತಾ, ಕೆಸಿ ವ್ಯಾಲಿ ಯೋಜನೆ ತಂದಿದ್ದು ಕೆಎಚ್ ಮುನಿಯಪ್ಪ ಹೊರತು ಬೇರೆ ಯಾರೂ ಅಲ್ಲ ಎನ್ನುವ ಮೂಲಕ ತಮ್ಮದೇ ಪಕ್ಷದ ನಾಯಕರಿಗೆ ಹಾಗೂ ಬೆಂಬಲಿಗರಿಗೆ ಟಾಂಗ್ ನೀಡಿದ್ರು. ಇನ್ನು ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್, ಮೈತ್ರಿ ಪಕ್ಷದ ವಿರುದ್ಧ ನಡೆದುಕೊಳ್ಳುವವರಿಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಕೋಲಾರ ಲೋಕಸಭಾ ಕ್ಷೇತ್ರದ ಭಿನ್ನಮತ ಶಮನಗೊಳ್ಳಲಿದೆ. 2-3 ದಿನದಲ್ಲಿ ಎಲ್ಲವನ್ನ ಹೈಕಮಾಂಡ್ ಸರಿಪಡಿಸುತ್ತೆ ಎಂದರು. ಆದಾಯ ತೆರಿಗೆ ಇಲಾಖಾ ಅಧಿಕಾರಿಗಳು ಬಿಜೆಪಿಯ ಏಜೆಂಟ್ ಆಗಿದ್ದಾರೆ. IT, ED, reserve bank ಮತ್ತು ಸಿಬಿಐಗಳನ್ನ ಮೋದಿ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಮೋದಿ 5 ವರ್ಷಗಳಲ್ಲಿ ಸುಳ್ಳು ಹೇಳಿ ಅಧಿಕಾರ ನಡೆಸಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಈ ವೇಳೆ ಕೆಎಚ್ ಮುನಿಯಪ್ಪ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡಿ ಮತ್ತೊಮ್ಮೆ ನನಗೆ ಮತ ನೀಡಿ ಎಂದು ಮತಯಾಚನೆ ಮಾಡಿದರು.
KH Muniyappa ಅವರು 7 ಬಾರಿ ಗೆದ್ದು ಬಂದಿದ್ದಾರೆ. ಯಾರು ಏನೇ ಗುಂಪುಗಾರಿಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು ಕೂಡ ಅವರನ್ನು ಸೋಲ್ಸೋಕ್ಕಾಗಿಲ್ಲ. ಈ ಸಲ JDS ಮತ್ತು ಕಾಂಗ್ರೆಸ್ ಎರಡು ಒಟ್ಟಿಗೆ ಸೇರಿರೋದ್ರಿಂದ ಅತಿ ಹೆಚ್ಚಿನ ಬಹುಮತದಲ್ಲಿ ಅವರು 100ಕ್ಕೆ 100 ಗೆಲ್ತಾರೆ. ನಾವು ಖಂಡಿತವಾಗಿಯೂ ಯಾರೇ ಪಕ್ಷದ ವಿರೋಧ ಕೆಲಸ ಮಾಡಿದ್ರೆ ಈ ಚುನಾವಣೆ ದೇಶದ ಭವಿಷ್ಯನ ರೂಪಿಸ್ತಕ್ಕಂಥ ಚುನಾವಣೆ. ಇದನ್ನು ನಾವು ಯಾವುದೇ ಒಂದು ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು ಸ್ವಾರ್ಥತೆಯನ್ನು ಇಟ್ಕೊಂಡು ಮಾಡ್ತಕ್ಕಂಥದ್ದು ಸರಿಯಿಲ್ಲ. ಅದನ್ನು ನಾವು ಆ ರೀತಿಯಾಗಿ ಹೋಗಬಾರ್ದು ಅಂತ ನಾನು ಯಾರೇ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸ್ವಲ್ಪ ನೋವಿದ್ರೆ ಅದನ್ನು ಅವರು ಅದನ್ನೆಲ್ಲ ಬಿಟ್ಟು ಬಂದು ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಮುಂದೆ ಒಂದು 2-3 ದಿವಸದಲ್ಲಿ ನನಗನ್ಸುತ್ತೆ ಇನ್ನೂ ತಿಳಿ ಆಗ್ತದೆ. ಕೆಲವರು ಯಾರು ಸ್ವಲ್ಪ ಕೆಲವರಿಗೆ ಮನಸ್ತಾಪ ಆಗಿದೆ, ಅವರನ್ನು ಕೂಡ ಕರೆಸಿ ಮಾತನಾಡ್ತಾ ಇದ್ದೀವಿ. ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಮುಂದೆ ಕೆಲಸ ಮಾಡ್ತಾರೆ, ನನಗೆ ವಿಶ್ವಾಸ ಇದೆ.
ಬಿಜೆಪಿ ಅಭ್ಯರ್ಥಿ ಮುಂದಿರ್ಬೋದು.
ನಾರಾಯಣ ಸ್ವಾಮಿ ಅವ್ರ ಕ್ಷೇತ್ರಕ್ಕೆ ಈಗ ಹೋಗ್ತಾ ಇದ್ದೀನಿ, ಅವ್ರ ಜೊತೆಯಲ್ಲೇ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಖಂಡಿತ ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾರೆ. ಹೌದು, ಈಗ ರಾಮ ಮಂದಿರ, ಪಾಪ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿ ಅದ್ವಾನಿ ಅವರು, ಸುಷ್ಮಾ ಸ್ವರಾಜ್ ಅವರು, ಮುರಳಿ ಮನೋಹರ್ ಜೋಶಿ ಅವರು, ಇನ್ನೂ ಹಲವಾರು ಜನ ಯಾರ ಉಮಾ ಭಾರತಿ ಅವರೆಲ್ಲರೂ ಕೂಡ ಇವತ್ತು ಮನೆಗೆ ಕಳಿಸಿರ್ತಕ್ಕಂಥ ಕೆಲಸ ಯಾರಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿ. ಸೊ ಇವರ ಒಂದು ಸರ್ವಾಧಿಕಾರ ಧೋರಣೆ ಇಲ್ಲೇ ಗೊತ್ತಾಗ್ತದೆ. ಅವ್ರು ಯಾರನ್ನು ಕೂಡ ಬಿಡೋದಿಲ್ಲ, ಅವ್ರ ಸ್ವಂತ ಪಕ್ಷದವ್ರನ್ನು ಕೂಡ ಬಿಡೋದಿಲ್ಲ ಈ ಸರ್ವಾಧಿಕಾರಿ.
ಸರ್, ಈಗ ಮೋದಿ ಮತ್ತು ಅಮಿತ್ ಶಾ ಪ್ರಚಾರ ಮಾಡ್ತಿದ್ದಾರೆ.
ಏನು ಪ್ರಚಾರ ಮಾಡ್ತಾ ಇದ್ದಾರೆ? ಬಂದವರು ಇವತ್ತು ನಮ್ಮ ಜನರ ಮುಂದೆ ಹೇಳಬೇಕು, ನಾನು ಏನು ಕೆಲಸ ಮಾಡಿದ್ದೀನಿ, ನಾನು ಏನು ಸಾಧನೆ ಅಂತ. ಅದು ಬಿಟ್ಬಿಟ್ಟು ಕೇವಲ ಜನರಿಗೆ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನೇ ಪ್ರಸ್ತಾಪ ಮಾಡೋದು, ಕೋಮುವಾದ ವಿಚಾರಗಳನ್ನೇ ಪ್ರಸ್ತಾಪ ಮಾಡೋದು, ಧರ್ಮ ಪ್ರಚೋದನೆಕಾರಿ ಮಾತಾಡ್ತಕ್ಕಂಥದ್ದೇ ಪ್ರಚಾರ ಮಾಡೋದು, ಯಾವುದಾದ್ರು ಅನಾವಶ್ಯಕ ವಿಚಾರಗಳನ್ನು ಚರ್ಚೆ ಮಾಡಿಕೊಂಡು ಅವರ ಸಾಧನೆ 5 ವರ್ಷದ ಬಗ್ಗೆ ಹೇಳ್ಬೇಕು ತಾನೆ. ಎಷ್ಟು ಯುವಕರಿಗೆ ಉದ್ಯೋಗ ಕೊಟ್ಟೆ, ಎಷ್ಟು ರೈತರಿಗೆ ಸಹಾಯ ಮಾಡಿದೆ, ಎಷ್ಟು ಸಾಮಾನ್ಯ ವರ್ಗದ ಜನರಿಗೆ ಕಾರ್ಯಕ್ರಮ ಕೊಟ್ಟೆ, ಬಡವರಿಗೆ ಏನು ಮಾಡಿದೆ, ಇದ್ರ ಬಗ್ಗೆ, ಮಹಿಳೆಯರಿಗೆ ಏನು ಇದ್ರ ಬಗ್ಗೆ ಹೇಳೋದು ಬಿಟ್ಬಿಟ್ಟು ಅವರು ಮೋದಿ ಅವರಿಗೆ ಹೇಳೋದಕ್ಕೆ ಏನೂ ಇಲ್ಲ. ಯಾವುದೇ ಒಂದು ಸಾಧನೆ ಇಲ್ಲ, ಯಾವುದೇ ಒಂದು ವಿಚಾರ ಇವತ್ತು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದಕ್ಕಿಲ್ಲ. ಅದಕ್ಕೋಸ್ಕರನೇ ಡೈವರ್ಟ್ ಮಾಡೋದಕ್ಕೆ ಮರೆಮಾಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮತ್ತು ಪಕ್ಷದ ಹೈಕಮಾಂಡ್ನು ಏನು ದೇವೇಗೌಡರು, ಕುಮಾರಸ್ವಾಮಿಯವರು ಎಲ್ಲರ ಆದೇಶದಂತೆ ಇವತ್ತು ನಾವು ಮೈತ್ರಿ ಅಭ್ಯರ್ಥಿ KH ಮುನಿಯಪ್ಪನವರಿಗೆ ನಮ್ಮ ಮೈತ್ರಿ ಧರ್ಮದ ಪ್ರಕಾರ ತಾವೆಲ್ಲರೂ ಕೂಡ ನಾನು ತಮ್ಮನ್ನ ಕಳಕಳಿಯಿಂದ ಕೇಳ್ಕೊಳ್ತೇನೆ, ಯಾವುದೇ ಸಂದರ್ಭದಲ್ಲಿ ದ್ರೋಹ ಮಾಡಬೇಡಿ, ತಾಯಿಗೆ ದ್ರೋಹ ಮಾಡಿದಂಗೆ. ಮತ್ತು ನಾನು ಹೇಳ್ತಾ ಇದ್ದೇನೆ, ದಯವಿಟ್ಟು ಇವತ್ತು ಮೈತ್ರಿ ಧರ್ಮವನ್ನ ಪಾಲನೆ ಮಾಡುವುದು ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ಜಿಲ್ಲೆ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ವಿನಂತಿ ಮಾಡಿಕೊಳ್ತೇನೆ. ಇವತ್ತು ಕೆಲವು ನಮ್ಮ ಪಕ್ಷದಲ್ಲೇ ಕೆಲವು ಮುಖಂಡರು ಯಾರ ಮಾತನ್ನ ಕೇಳಬೇಡಿ, ದಯವಿಟ್ಟು ಯಾವ ಮುಖಂಡರ ಮಾತು ಕೇಳಬೇಡಿ, ಯಾವ ನಾಯಕರ ಮಾತು ಕೇಳಬೇಡಿ. ಇವತ್ತು ಪಕ್ಷದ ಹೈಕಮಾಂಡ್, ಇವತ್ತು ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಯಾಗಿ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹೋಗ್ಬೇಕಾದ್ರೆ ಇವತ್ತು ತಾವೆಲ್ಲ ಕೂಡ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಯಾರೇ ಇಷ್ಟು ನಾನು ಒಂದು ನಮ್ಮ ಗುಂಡೂರಾವಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಪಕ್ಷದ ಹೈಕಮಾಂಡ್ ಅಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರೇ ಪಕ್ಷದಕ್ಕೆ ದ್ರೋಹ ಮಾಡಲಿ, ಎಂತವನೇ ಆಗಲಿ, whether is an MLA or ex-MLA or any other leader, you please take disciplinary action. I also ಈಗ ನಾನು ಎರಡು ಪಕ್ಷಗಳ ಎಲ್ಲ ಹೈಕಮಾಂಡ್ಸ್ಗೂ ನಾನು ವಿನಂತಿ ಮಾಡ್ಕೊಳ್ತೇನೆ, ಪಕ್ಷಕ್ಕೆ ವಿರೋಧವಾಗಿ ಯಾರು ಪಕ್ಷ ಬಿಟ್ಟು ರಾಜೀನಾಮೆ ಕೊಟ್ಟು ಹೋಗಿ ಕೆಲಸ ಮಾಡಿಕೊಳ್ಳಿ. ನಾವು ಪಕ್ಷದಲ್ಲೇ ಇದ್ದು ದ್ರೋಹ ಮಾಡೋರಿಗೆ ದಯವಿಟ್ಟು ತಾವೆಲ್ಲ ಅವಕಾಶ ಮಾಡಿಕೊಡ್ಬೇಡಿ. ಇವತ್ತು ಅನೇಕ ಜನ ಆ ರೀತಿ ಇದ್ದಾರೆ. ಇವತ್ತು ಕೆಲವಾರು ಮುಖಂಡರು, ಹಿರಿಯ ಮುಖಂಡರು, ನಾಚಿಕೆ ಇಲ್ಲ ಅವ್ರಿಗೆಲ್ಲ. ಮುಸ್ಲಿಂ ಬಂದವರಿಗೆ, ಮೈನಾರಿಟಿ ಕಮ್ಯುನಿಟಿ ಅವರು ಇವತ್ತು ನಮ್ಗೆಲ್ಲ ಸ್ಟ್ರಾಂಗ್ ಸಪೋರ್ಟರ್ಸ್ ಅಂತವ್ರು ಹೇಳ್ತಾರಂತೆ, ಏನೋ ನೀವು ದಯವಿಟ್ಟು ನಮ್ಗೆ ನಾವು ಹೇಳ್ದಂಗೆ ಓಟ್ ಮಾಡಬೇಡಿ, ನೀವು ದಯವಿಟ್ಟು ಓಟ್ ಬರಬೇಡಿ ಅಂತ ಹೇಳ್ತಾರಂತೆ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ. ಯಾವ ಆ ದ್ರೋಹ ಮಾಡೋದಿಲ್ಲ, ಅವರ ದ್ರೋಹಿಗಳ ಮಾತು ಕೇಳ್ಕೊಂಡು ಯಾರು ದ್ರೋಹ ಮಾಡೋದಿಲ್ಲ.
ಇವತ್ತು ನಮಗೆಲ್ಲ ಗೊತ್ತಿದೆ, ಈ ಚುನಾವಣೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಚುನಾವಣೆ, ನಿಮ್ಮ ಭವಿಷ್ಯವನ್ನ ರೂಪಿಸುವಂತ ಚುನಾವಣೆ ಇದು. ಯಾವ ಭವಿಷ್ಯವನ್ನ, ನಿಮ್ಮ ಬದುಕನ್ನ ಹಸಿರು ಮಾಡ್ತೇವೆ ಅಂತೇಳಿ ಅಂಗೈಯಲ್ಲಿ ಚಂದ್ರನನ್ನ ತೋರಿಸಿರ್ತಕ್ಕಂಥ ಕಳೆದ NDA ಸರ್ಕಾರ, ಬಿಜೆಪಿಯ ಸರ್ಕಾರ ಕಳೆದ 5 ವರ್ಷದಲ್ಲಿ ಯಾವ ರೀತಿ ಸುಳ್ಳನ್ನ, ಮೋಸವನ್ನ ಈ ದೇಶದ 120 ಕೋಟಿ ಜನರಿಗೆ ಮಾಡಿದೆ ಅನ್ನೋದು ನಿಮ್ಮ ಮುಂದೆ ಇದೆ.
ಯಾವ ಸರ್ಕಾರ 120 ಕೋಟಿ ಜನರಿಗೆ, ಎಲ್ಲ ವರ್ಗದ ಜನರಿಗೆ UPA ಇದ್ದಂತಹ 10 ವರ್ಷದ ಅವಧಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಿಮಗೆ ಮಾಡಿಕೊಟ್ಟಿತ್ತು. ಇವತ್ತು ಮಾನ್ಯ ಸಂಸದರಾಗಿರ್ತಕ್ಕಂಥ KH ಮುನಿಯಪ್ಪನವರು, ದಿನೇಶ್ ಗುಂಡೂರಾವ್ರವರು ಹೇಳಿದಾಗೆ ಅವರು ಒಬ್ಬ ಸಚಿವರಾಗಿ ಎಂದೂ ಕೂಡ ಅವರು ಮೆರೀಲಿಲ್ಲ. 7 ಬಾರಿ ಸಂಸದರಾಗಿದ್ದೇವೆ ಅಂತೇಳಿ ಎಂದೂ ಕೂಡ ಅವರು ನೆಲದ ಮೇಲೆ ಇದ್ದಾರೆ ಹೊರತು ನೆಲದ ಮೇಲೆ ಬರಲಿಲ್ಲ. ಒಂದೇ ಸಲ, ಎರಡೇ ಸಲ ಶಾಸಕರಾಗ್ಲಿ ಸಂಸದರಾಗ್ಲಿ ಎರಡೆರಡು ಕೊಂಬುಗಳು ತಲೆಯಲ್ಲಿ ಇರ್ತವೆ. ಆದ್ರೆ ಅವ್ರಿಗೆ ಕೊಂಬುಗಳು ಇಲ್ಲ. ನೆಲದ ಮೇಲೆ ನಡೆಯುವಂತವರು, ಜನಸಾಮಾನ್ಯರ ಜೊತೆ ಇರ್ತಕ್ಕಂಥವ್ರು, ಎಲ್ಲ ವರ್ಗಗಳ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿರ್ತಕ್ಕಂಥವ್ರು. ಇಂಥವರನ್ನ ನೀವು ಪಡಿಬೇಕಾ? ದಲಿತರ ಹೆಸರಿನಲ್ಲಿ ದಲಿತರ ಮೇಲೇನೆ ಅನೇಕ ಕೇಸುಗಳನ್ನ ಹಾಕ್ಸಿರುವಂತದ್ದು, ಸುಮಾರು 150 ಕೇಸುಗಳನ್ನ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಇವರು ಪ್ರತಿಸ್ಪರ್ಧಿ ಆಗಿದ್ದಾರೆ. ಇಂಥವ್ರಿಗೆ ನೀವು ಮತ ಕೊಡ್ಬೇಕಾ ಅಂತೇಳಿ ನೀವೆಲ್ಲ ಕೂಡ ವಿಚಾರ ಮಾಡ್ಬೇಕಾಗ್ತದೆ. ಮಚ್ಚು ಮುನ್ಸ್ವಾಮಿ ಅಂತಾರೆ, ನಂಗೆ ಗೊತ್ತಿಲ್ಲ ಅದು ಮಚ್ಚು ಮುನ್ಸ್ವಾಮಿ ಅಂದ್ರೆ ಏನಂತ, ಆದ್ರೆ ಅವ್ರ ಬಗ್ಗೆ ಬಹಳ ಕೇಸುಗಳಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಈ ಚುನಾವಣೆ ನಿಜವಾಗಿಯೂ ಕೂಡ ಹೇಳ್ತೇನೆ, ನಮ್ಮ ರೈತರಿಗೆ ಇದು ಗಂಭೀರವಾದಂತಹ ಚುನಾವಣೆ. ಇವತ್ತು KC valley ಮತ್ತು HN valley ಬಹಳ ಜನ ಹೇಳ್ಬೋದು, ಯಾವತ್ತು ಯಶಸ್ಸಿಗೆ ಬಹಳ ಜನ ಅದಕ್ಕೆ ಸವಾರಿ ಮಾಡ್ಲಿಕ್ಕೆ ಬಹಳ ಜನ ನಾಯಕರು ಹುಟ್ಟುಕೊಳ್ತಾರೆ, ಆದ್ರೆ ಸೋಲಿಗೆ ಯಾರೂ ಕೂಡ ವಾರಸುದಾರರಾಗೋದಿಲ್ಲ. KC ವ್ಯಾಲಿಯನ್ನ ರೂಪಿಸಿರ್ತಕ್ಕಂಥವರು KH ಮುನಿಯಪ್ಪನವರೇ ಹೊರತು ಬೇರೆಯವರಲ್ಲ. ಇದು ನಾನು ಜೊತೆಯಲ್ಲಿದ್ದು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. KH ಮುನಿಯಪ್ಪನವರು KC ವ್ಯಾಲಿಯನ್ನ ಯಾವ ರೀತಿ ತರಲಿಕ್ಕೆ ಇದು ಸಾಧ್ಯ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಸಿದ್ದರಾಮಯ್ಯನವರು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಾನು ಕೂಡ ಇದೇ ರೀತಿನೇ HN valley ಮಾಡಬೇಕು ಅಂತ ಹೇಳಿ ನಾನು ಚಿಕ್ಕಬಳ್ಳಾಪುರಕ್ಕೆ HN ವ್ಯಾಲಿಯನ್ನ ತೆಗೆದುಕೊಂಡು ಹೋಗಿದ್ದೆ. ಹಾಗಾಗಿ ಹೆಬ್ಬಾಳ ನಾಗವಾರದ ಕೆರೆಯಿಂದ ಇವತ್ತು KC valley ಯೋಜನೆ ಅನುಷ್ಠಾನ ಮಾಡುವಾಗ ನಮ್ಮ DC ಅವರು, ಅಂದಿನ ಜಿಲ್ಲಾಧಿಕಾರಿಗಳು ಬಹಳ ಕ್ರಿಯಾಶೀಲತೆಯಿಂದ ಕೆಲಸ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ವಿಧಾನಸಭಾ ಅಧ್ಯಕ್ಷರು, ನಮ್ಮ ನಾಯಕರು ರಮೇಶ್ ಕುಮಾರ್ ಅವರು ಕೂಡ ವಿಶೇಷ ಕಾಳಜಿಯನ್ನು ವಹಿಸಿ ಅದನ್ನು ಕೂಡ ಅವರು ಕೂಡ ಈ ಸಂದರ್ಭದಲ್ಲಿ ಅವರನ್ನು ಕೂಡ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕಾಗ್ತದೆ.
ಒಟ್ಟಾರೆ Kolara ಕಾಂಗ್ರೆಸ್ನ ಭಿನ್ನಮತ, ಬಣಗಳ ರಾಜಕೀಯ, ಲೋಕಸಭಾ ಚುನಾವಣೆಯ ಕಾವು ಬಿಸಿಯೇರದೆ ಕಳೆಗುಂದಿದ್ದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೆಪಿಸಿಸಿಯ ಅಧ್ಯಕ್ಷರು ಚುನಾವಣಾ ಪ್ರಚಾರ ಕೈಗೊಂಡು ಆತ್ಮವಿಶ್ವಾಸ ತುಂಬಿರುವುದಂತೂ ನಿಜ. ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿರುವ ಭಿನ್ನಮತವನ್ನ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಶಮನಗೊಳಿಸಿ ಕೆಎಚ್ ವಿರೋಧಿಗಳನ್ನ ಚುನಾವಣಾ ಪ್ರಚಾರಕ್ಕೆ ಕರೆತರುತ್ತಾರಾ ಎನ್ನುವುದನ್ನ ಕಾದ್ ನೋಡಬೇಕಿದೆ.